ಸೀರಿಯಸ್ ಆಗಿ ಕೊಡೋದು ಮನೆ ಮ್ಯಾಕೆ ಅದೇ ಇದು ಇದಕ್ಕೆ ಜಾಸ್ತಿ.
Hello
hello hello
hello hello
ಏ ಒಂದ ಇದ ಮನೆ ಮ್ಯಾಕೆ ಸೀರಿಯಸ್ ಆಗಿ ಬಿಡೋದು ಅಷ್ಟೇ. ಹ್ಮ್ ಹಲೋ ಹೇಳಿ.
ಹಲೋ ಏ ನಮಸ್ತೆ ಅಣ್ಣ.
ನಮಸ್ಕಾರ. ಯಾರು?
ಮೈ ಮಹಬೂಬ್ ಸಾಬು.
ಆ, ನೀ ನಮಸ್ಕಾರ.
ಇದು
ಹ್ಮ್ ಆ ಇದು ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗುಂದ್ಕೆ ಮದ್ವೆ ಅಂತೆ. ಆ
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರಿಗ್ ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗುಂದ್ಕೆ ಬುಧವಾರ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ, ನಾವು ಬರ್ತಾ ಇದೀವಿ ಐದ್ ಜನ.
ಕೆ ಮದುವೆ ಕೆ ಅಲ್ಲ, ಇದು ಯಾವ್ದು ನಮ್ದು ಏನೂ ಇಲ್ಲ. ನಂಬರ್ ಕೊಟ್ಟರು ಯಾರು?
ಇಲ್ಲ, ಅವ್ರು ಕೊಟ್ರು ರಂಗಸ್ವಾಮಿ.
ತುಂಬ ಆಯ್ತು, ನಮಸ್ಕಾರ.
ಬರ್ತಾ ಇದೀವಿ ಅಣ್ಣ. ಚೋಳೂರ್ ಹತ್ರ ಎಲ್ಲಣ್ಣ ಮದ್ವೆ?
ಏನಕ್ಕೆ ಕಾಯಿಲೆ ತಂದಿಟ್ಬಿಟ್ರಲ್ಲ ಇಡೀ ಪ್ರಪಂಚಕ್ಕೆ ಕಾಯಿನಕ್ಕೆ ಅದರ.
ಆ ಅಣ್ಣ ಮದ್ವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು, ಒಳ್ಳೇದು. ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ,
ತುಮಕೂರು ತುಮಕೂರು ದೊಡ್ಡ ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ ರಂಗನಾಥ ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಧು ಮಗುಂದ್ಕೆ ಪೂಜೆ ಮದ್ವೆ.
ಹ್ಮ್ ಎಲ್ಲ ತಗೊಂಡವ್ರೆ. ಮಗಂತಕ್ಕೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದ್ವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡಿದ್ರಾಗ ಎಲ್ಲ ನೀ ಕೊರೋನಾ ಬಂದೈತೆ, ಬರೋದು ಬೇಡ. ನಾ ನೋಡ್ದ ನೋಡು, ಕೆಂಪ್ ನೋಡು, ಕೆಂಪ ಇರೋದ. ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ದಂಗಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ ಕೂಡ ಹಾಕಿ. ಹಾ ಬೇಡ, ಬರ್ಬ ಬರ್ಬೇಡ್ರಿ ಅಂದ್ಬಿಡು.
ಹಲೋ
ಮದುವೆ ಮಾಡಲ್ಲ ಅವ್ರು. ಅಲ್ಲ ಅವ್ರ ಮದುವೆ ಮಾಡಲ್ಲ ಕಣಪ್ಪ.
ಹಲೋ, ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು. ಹಾ ಅದಕ್ಕೆ ಮದುವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಬಿಡು, ಆಮೇಲೆ ಅದೆಲ್ಲ ತಂದಿಕ್ಕಿಯ.
ನೀ ಇಲ್ಲ ಅಣ್ಣ, ನಮ್ದಕ್ಕೆ ಐದು ಜನ ಹೊಲ್ಟಿದ್ದಾರೆ, ನಿಮ್ ಮದ್ವೆಗೆ ಬಂದ್ಬಿಡ್ತಾರೆ.
ಸೀದಾ ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ. ಹ್ಮ್ ಸೀದಾ ಫುಲ್ ಫುಲ್ ಮಶಾಣಕ್ ಹೋಗ್ಬಿಡ್ರಿ.
ಆ
ಅಲ್ಲಿ ಇದ್ರಾಗೆ ಅದೆಂತದು town hall circle, town hall circle ಆಗೈತೆ.
ನೀವು
ನಿಮ್ಮ ನಿಮ್ ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಅದು ಕೆಮ್ಮದ. ಹಾ ಹಾ ಹೇಳಿ.
ಹಲೋ, ನಾವು ನಿಮ್ ಮಗುಂದ್ಕೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ ಮಾಡ.
ಬೇಡ, ಇದು ಯಾರ ನಮ್ದು, ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ ಓ
ಇಲ್ಲಿ ಬಳ್ಳಾಪುರ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ,
ಹಾ
ನಮ್ ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ.
ಇದು ರೈಲಾಗ ಕಿತ್ಕೊಂಡಂಗ ಊಸು.
ಹಲೋ,
ಬಿಡಿ, ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗೆ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜುದಕ್ಕೆ ಅಲ್ಲ.
ಹ್ಮ್, ಯಾರು ನೀವು?
ನಾವು ಇವರು ಮಲ್ಲೆ ಮಹದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ
ಓ
ಅಣ್ಣ, ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಹ್ಮ್ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ
ಹ್ಮ್ ಇನ್ನೊಂದ್ ಇಪ್ಪತ್ ದಿನಾನು ಇರಂಗ್ ಕಾಣಲ್ಲ ನಿಮ್ಗೆ.
ಹಾ.
ನೋಡ್ರಿ ಸುಯಿ ಅಂತ ಬರ್ತೈತಲ್ಲ ಗೌಡ್ರೆ ಕೆಮ್ಮು. ಹ್ಮ್ ಇದು ಪೂರ್ತಿ ಶರೀರದಿಂದ ಸುಯಿ ಅಂತ ಬರ್ತೈತಿ ನೋಡಿ ಕೆಮ್ಮು ಬೇಕಾದ್ರೆ. ಆಯ್ತು, ನಮ್ದು ಇಲ್ಲ, ನಾವು ಪೂಜಾರು. ನಾವು
ಯಾವ ಪೂಜಾರಕ್ಕೆ ಅಣ್ಣ ನೀವು?
ಕೆ ಪೂಜಾರಲ್ಲ,
ಹ?
ಪೂಜಾರ ಕೆ ಅಲ್ಲ, ಇದು ಮಲ್ಲೆ ಮಹದೇಶ್ವರನ್ ಬೆಟ್ಟ ಪೂಜಾರು ನಾವು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪೂಜಾರು.
ಓ
ನೀವು ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ?
ನಿಮ್ಮ ತುಳ್ಗೆ ನೋಡ್ರಿ, ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ. ಹ್ಮ್ ಕೊಳ್ಳೇಗಾಲ.
ಕೊಳ್ಳೇಗಾಲದಾಗ ಇರೋದು. ಗೌಡ್ರದ್ದು ಯಾವ ಊರು ಕೊಡು ನೋಡೋಣ.
ಬೇಡ. ಏನ್ ಗೌಡ್ರಿ ಬರ್ರಿ, ಯಾಕೆ ಹೊರಟ್ರಿ? ಯಾಕೆ ಸ್ವಾಮಿ? ಆ ಯಾಕೆ ಬಿಟ್ಟಿದ್ದಾನೆ? ಯಾಕೆ ಅವ್ರದ್ದೇನು ಸೈಟ್ ಬರ್ಸ್ಕೊಂಡಿದ್ಯಾ?
ಹಲೋ
ಯಾಕೆ ಬರಿ ಬರ್ರಿ, ಹೋಗಿವ್ರಿ ಅಂತ ಗೌಡ್ರಿ.
ಹಲೋ
ಅದು ನಮ್ಮ ನೋಡೋಣ, ಇಲ್ಲಿ ಕುಕಣರು ನಿಂತ್ಕೊಳ್ಳಲ್ವಲ್ಲ ಕಾರಣಕ್ಕೆ.
ಹಲೋ,
ಇಲ್ಲ, ಯಾರು ಇಲ್ಲ ಇಲ್ಲಿ.
ಎಲ್ಲೋದ್ರು?
ಹೋದ್ರು ಅವ್ರು.
ಈಗ ಮಾತಾಡಿದ್ರಲ್ಲ.
ಮಾತಾಡಲ್ವಾ ಗೌಡ್ರೆ? ಯಾಕೆ ಗೌಡ್ರೆ ಮಾತಾಡಲ್ರ?
ಇಲ್ಲ.
ಯಾಕೆ ಗೌಡ್ರೆ?
ಏ ಕೆಮ್ತಾನ ವಯ್ಯ.
ಆಯ್ತು ಬಿಡಿ, ಏ ನಮ್ಗೂ ಏನಿಲ್ಲ ಪುಸ್ತಕನ ಯಾ ನನ್ ಮಗ ನಂಬರ್ ಕೊಟ್ನ ಗೌಡ್ರಿ.
ಹಲೋ,
ಇದು ಸ್ವಾಮಿ, ನಾವು ಇದು ಪೂಜೆಗೆ ಹೋಗ್ಬೇಕು.
ಅಲ್ಲ, ಗೌಡ್ರದಕ್ಕೆ ಫೋನ್ ಕೊಡು.
ಹಾ ಇಲ್ಲ, ಅವ್ರು ಹೊರಟ್ಬಿಟ್ರು, ಕೆಮ್ಮುತ್ತಿದ್ದಂಗೆ ಪೂರ್ತಿ ಹೊರಟ್ಬಿಟ್ರು ಮಕ್ಕಳದನ್ನ ಹಾಕೊಂಡು.
ಇಲ್ಲೆಲ್ಲ ಕೊಟ್ಬಿಡ್ರಿ ಅವ್ರಿಗೆ, ಗೌಡ್ರದಕ್ಕೆ ಕೊಡಿ, ನಾವ್ ಮಾತಾಡ್ತಾರೆ.
ಗಾಡಿ ಗಾಡಿ ಸ್ಟಾರ್ಟ್ ಮಾಡಿದ್ರು,
ಹಾ,
ಗಾಡಿ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ರು.
ಈಗ ನಿಮ್ದು ಮದ್ವೆಗೆ ರಾತ್ರಿಗೆ ಬರೋದಾ ಬೆಳಗ್ಗೆಗೆ ಬರೋದಾ?
ಇಲ್ಲ, ನಮ್ದು ಯಾವ್ದು ಮದ್ವೆ ಇಲ್ಲ,
ಇಲ್ಲ, ನಿಮ್ದು ಮದ್ವೆ ಇದೆ ನಮ್ಗೆ ಹೇಳಿದ್ದಾರೆ ಬೇರೆಯವರೆಲ್ಲ.
ನಮ್ದು ಮದ್ವೆ ಇಲ್ಲ. ಅಲ್ಲೇ ನಮ್ದು ಮಗ ಮದ್ವೆಗೆ ಬಂದವ್ನಿ.
ಬರ್ಲಿ ಬರ್ಲಿ, ನಾವು ಮದ್ವೆಗೆ ಬಂದಿದ್ದೀವಿ.
ನಮ್ಮ ಆ ನಮ್ ಮಗ ಮದ್ವೆ ಬಂದವ್ನಿ. ನಾನು ಅಲ್ಲೇ ಮದ್ವೆ ಆಗಿ ಅಲ್ಲೇ ಇಪ್ಪತ್ತ್ ಮೂರು ವರ್ಷ ಆಯ್ತು.
ಆ ಇರ್ಲಿ ಬಿಡಿ, ನಾವು ಬರ್ತಾರೆ. ನೀವು
ನಮ್ಮದ್ ಮದ್ವೆ ಇಲ್ಲ, ನಾವು ಅಲ್ಲೇ ಮದ್ವೆ ಆಗಿದ್ದೀವಿ.
ಆ
ನಮ್ದು ಮದ್ವೆ ಆಗಿದೀವಿ ಅಲ್ಲೇ ನಾವು.
ಇಲ್ಲ ರೀ, ನಿಮ್ದು ಮದು ಮಗಂದ್ಕೆ ಮದ್ವೆ ಮಾಡ್ಬಿಡ್ತಾರೆ.
ಹಾ ನಾವು ಯಾವ್ದಾವ್ದೋ ಇದ್ರಲ್ಲಿ ಇದೀವಿ ನಾವು. ದೇವಸ್ಥಾನ ತಗೊಂಡೋಗ್ಬೇಕು.
ಹಲೋ,
ತಾಯಿನ ಮದುವೆ ಬರ್ತೀವಿ ಅಂತಾರಲ್ಲ, ಇರ ಕಾಯಿಲೆ ವಾಸ ಮಾಡ್ಕೊಳೋದು.
ನಿಮ್ ಮಗನ್ಗೆ ಬಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಡ್ತಾರೆ. ನಿಮ್ಮ ನಿಮ್ ನಿಮ್ ನಿಮ್ದಕ್ಕೇನು ಆಶೀರ್ವಾದ ಮಾಡ್ಬಿಡ್ತಾರೆ, ಗೊತ್ತಾಯ್ತಾ?
ಆಶೀರ್ವಾದ. ಹೇಳ್ರಿ.
ಎಲ್ಲಿದ್ದೀರಾ ಮಾವರೇ?
ಯಾವ ಏರಿಯಾ ಸುಮ್ಮನೆ ಆಟೋದ್ರೆ?
ಆ
ಯಾವ ಏರಿಯಾ? ಸುಬ್ರಹ್ಮಣ್ಯ ನಗರ.
ಆ, ನಾನು ರವಿ.
ಹೇಳಿ ಸ್ವಾಮಿ.
ನಾನು ನಿಮ್ಮ ಅಳಿಯಂದ್ರು ರವಿ.
ಹಾ, ಆಟೋದಾಗ ಹೋಗ್ತಾ ಇದ್ದೀನಿ ರೀ.
ಎಲ್ಲಿಗೆ?
ಅದೇ ನಮ್ಮ ತಮ್ಮರ ಮನೆಗೆ ಗಣೇಶ್.
ಇಲ್ಲಿ ಮದುವೆಗೆ ಜಾಕೆಟ್ ಎಲ್ಲ ಇಸ್ಕೊಂಡು ಹೋಗಿ ಬಂದ್ರ? ಗೊತ್ತಾಯ್ತಾ ನಾನು ಯಾರು ಅಂತ?
ಆಟೋದಾಗ ಹೋಗ್ತಾ ಇದ್ದೀನಿ, ಗೊರ ಗೊರ ಅಂತ.
ಅಲ್ಲ, ನಾನು ಯಾರು ಅಂತ ಗೊತ್ತಾಯ್ತು? ಆ
ಹೇಳಿ ಸ್ವಾಮಿ.
ಎಲ್ಲಿದ್ದೀರಾ? ಎಲ್ಲಿದ್ದೀರಾ ಮಾವರೇ?
ಇದು ಇದೆಂತದು, ಇದು ಮಲ್ಲೆ ಇದೆಂತದು ಮಲ್ಲೇಶ್ವರಂ.
ಮಲ್ಲೇಶ್ವರಂ ಇದ್ದೀರಾ? ಹ್ಮ್, ಊಟ ಮಾಡ್ಕೊಂಡು ಹೋಗಿ ಮಾವರೇ.
ಹಾ, ಬರ್ತೀವ್ರಿ. ಅಲ್ಲಿ ಬರ್ಬೇಕು, ಅದೇ ಬಟ್ಟೆ ಇಸ್ಕೊಂಡು ಹೋಗ್ಬೇಕಲ್ಲ, ಬರ್ತೀನಿ.
ಬರ್ತೀರಾ?
ಓ ಓ
ಮತ್ತೆ ಇನ್ನೇನ ಮಾವ, ಚೆನ್ನಾಗಿದ್ದೀರಾ? ಭಯ ಅದೇ ನಾನು ಒಂದ್ ಸ್ವಲ್ಪ ಕೆಲಸ ಇತ್ತು, ಅದ್ ಅದಕ್ಕೇನೆ ಇದ್ ಮಾಡ್ದೆ.
ಓ ಹೋ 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 ಹೋ
ಇನ್ನೇನ್ ಸಮಾಚಾರ?
ಏನ್ ಹೇಳಂದ್ರ?
ಹಾ, ಹೌದಾ? ಆರೋಗ್ಯವಾಗಿದ್ದೀರ ತಾನೇ?
ಹಾ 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 ಹಾ
ಮ- ಮ- ಮದ್ವೆ ಪ- ಇದೆಲ್ಲ ಎಲ್ಲ ಚೆನ್ನಾಗ್ ನಡೀತಾ ಆಯ್ತಾ?
ಶೆಟ್ರ ಅಂಗಡಿ. ಹ್ಞೂ, ಸರಿಯಾಗಿ ನಡೀತಾ ಐತ್ರಿ. ಬರ್ತೀನಿ ಈಗ ಇನ್ನೊಂದು ಅರ್ಧ ಗಂಟೆ.
ಆ, ದುಡ್ಡು ಬರ್ಲೇ ಇಲ್ಲ.
ಓ,
ದುಡ್ಡು
ಕೊಡ್ತೀನಿ ಕೊಡ್ತೀನಿ.
ಯಾವಾಗ?
ಇನ್ನೊಂದು ಮೂರು ದಿನ.
ಏ, ಹಂಗಾದ್ರ ಹಂಗಾದ್ರೆ ಆಗಲ್ಲ.
ಇಲ್ಲಿ ಇವ್ರೆ ಮೇಡಮ್ ಅವರ ಅಮ್ ಅಮೂಲ್ಯರ ಮನೆ ಇರೋದಿಲ್ಲಿ ಫಿಲಮ್ ಆಕ್ಟರ್
ಹಲೋ.
ಇಲ್ಲಿ.